ಹಲೋ ಗೈಸ್, ಯಾನಿಕ್ಲ Rakesh naik ಮಾತೆರ್ಲ ತೂವೊಂದಿಪ್ಪರ್. ಇನಿ ಸೋಕು ನೇಚರ್ದ ಪಿರವುಡುಲ್ಲೆ. ಇನಿ ದಾಯ್ತ ಪಂಡ ಜೋಕ್ಲೆಗ್ ಪೂರ ರಜೆ ಉಂಡು ಶಾಲೆಗ್ ಪೂರ. ಅಂಚರ್ದಾರ ಊರುಡೆ ಒಂಜಿ ಹಿಡನ್ ಫಾಲ್ಸ್ ಉಂಡು. ಅಂಚ ಒಂಜಿ ಫಾಲ್ಸ್ಗ್ ಪೋಯಿಂದು ಪೂರ ಜೋಕ್ಲನೊಟ್ಟಿಗೆ ಸೇರ್ದು ಬತ್ತದ. ಅಂಚ ಒಂಚೂರು ಮಸ್ತ್ ಟ್ರೆಕ್ಕಿಂಗ್ ಉಂಡು. ಅಂಚ ಟ್ರೆಕ್ಕಿಂಗ್ ಮಲ್ತೊಂದು ಪೋಯಿ. ಗಾಯ್ಸ್, ತೂವೊಂದಿಪ್ಪರು ಎಂಕ್ಲಿತ್ತಂಜಿ ಎಲ್ಲಿಯ ಮಿನಿ ಟ್ರೆಕ್ಕಿಂಗ್. ಒಂಜಿ ಈ ಸಾಧಾರಣ ಒಂಜಿ ಪತ್ತು ಪದಿನೈದು ನಿಮಿಷದ ಪತ್ತು ನಿಮಿಷದ ಸಾದಿ. ಈ ಊರುಡು ಈ ವಿಡಿಯೋ ಮತ್ತೆ ಏರ್ ಮಾತ ತೂವೊಂದುಲ್ಲೆರ್ ಗೈಸ್. ಅಂಚಿನ ಒಂಜಿ ಪ್ಲೇಸ್ ತೂವರಿತ್ತಿನ ಖಂಡಿತ ಬರಲಿ. ನೆಟ್ಟ ಗಾಡಿ ಪೋಪುಜಿ, ಅಂಚ ಚೂರು ನಡಪೊಡು, ಟ್ರೆಕ್ಕಿಂಗ್ ಮನ್ಪೊಡು. ಅಂಚ ತೂವೊಂದಿ ಗೈಸ್, ತೂವೊಂದಿಪ್ಪರು ಎಂಕ್ಲೊಂಜಿ ಈ ಫಾಲ್ಸ್ಗ್ ಮುಟ್ಟಾಯಿನ ಒಂಜಿ ಜನ ಪಂಡ ಆರ್ನ ಇಲ್ಲು ಮುಲ್ಪನೆ ಕೈತಲ್. ಅಂಚರ್ದಾರ ಆರು ಎಂಕ್ಲೆಗ್ ಸಾದಿ ತೋಜ್ಪಾವೊಂದುಲ್ಲೆರ್. ಆರ್ನೊಟ್ಟಿಗೆ ಆರ್ನ ಇಲ್ಲದ ನಾಯಿಲ ಉಂಡು. ಅವು ಮೈನ್ ದಾಯಿ ಪಂಡ ಪೋಪುನ ಸಾದಿಡ್ದಲ್ಲ ಪ್ರಾಣಿ ದಾಯ್ತನ್ಲ ಬತ್ತಂಡ ಫಸ್ಟಿಗೆ ತೋಜ್ಪಾವುನ ಅವೇ. ತೂವೊಂದಿಪ್ಪರು ಎಂಕ್ಲು ಟ್ರೆಕ್ಕಿಂಗ್ ಮನ್ಪುನಗ ಇಂಚಿನ ಒಂಜಿ ಬಾರಿ ಶೋಕದ ನೇಚರ್ ತೂವರೆ ತಿಕ್ಕುಂಡು. ಬಾರಿ ಶೋಕದ ಪಕ್ಷಿ ನೋಟ, ಪಕ್ಷಿ ನೋಟ ಅಂತ ಪನೊಲಿ. ಇಡೀ ನಮನ ಒಂಜಿ ಮಲೆಬೆಟ್ಟು ಪ್ರದೇಶ ಬಾರಿ ಶೋಕುಡೆ ತೋಜೊಂದುಂಡು. ತೂವೊಂದಿಪ್ಪರು ಗೈಸ್, ತೂವೊಂದಿಪ್ಪರು ನೆಟೆ ಒಂಚೂರು ಬಂಗ ಉಂಡು. ನೆಟೆ ಇಂಚ ಪೂರ ಬಗ್ಗೊಂದು ಪೂರ ಪೋಡು. ಪಂಡ ನೆಟೆ ಒಂಚೂರು ಏರ್ಲ ಜಾಸ್ತಿ ಜನಕ್ಕಲು ಪೋಪುಜೆರ್. ಅಂಚರ್ದಾರ ಸಾದಿ ಮಾತ ಕ್ಲೀನ್ ಇಜ್ಜಿ. ಬಾರಿ ನೀರ್ದ ಸೌಂಡ್ ಬಾರಿ ಜೋರು ಬರೋದುಂಡು ಗಾಯ್ಸ್. ಬಾರಿ ಎಕ್ಸೈಟಿಂಗ್ ಆದುಲ್ಲೆ ಫಾಲ್ಸ್ ತೂವರ. ದಾಯೆ ಪಂಡ ನಮಕ್ ಪ್ರಕೃತಿಯೇ ಮಾತಲ್ಲ, ಪ್ರಕೃತಿನ ಏಪಲ ಇಷ್ಟಪಡ್ಲಿ. ಗಾಯ್ಸ್, ನೀರ್ದ ಸೌಂಡ್ ಇರೆ ನಿಕ್ಲೆ ಕೇನೊಂದಿಪ್ಪು. ಗೈಸ್, ತೂವೊಂದಿಪ್ಪರು ಎಂಕ್ಲು ಫಾಲ್ಸ್ ದ ಮಿತ್ತ ಸೈಡ್ ಬತ್ತದ. ಬಾರಿ ಅಲ್ಪ ದೂರರ್ದು ನೀರಿಂಚಿ ಈ ಕಲ್ಲದ ನಡುಟು ಪೂರ ಸೌಂಡ್ ಸೌಂಡ್ ಬತ್ತು ಬತ್ತದು ಅಂಚ ತಿರ್ತು ಪೋಪುಂಡು. ಫಾಲ್ಸ್ ನಲ್ಲ ತಿರ್ತುಂಡು. ಅಂಚ ತೂವೊಂದಿಪ್ಪರು ಬಾರಿ ಶೋಕುದ ನೇಚರ್. ಮುಲು ಫೋಟೋ ಶೂಟ್ ಮಲ್ಪರ ಪೂರ ಸೂಪರ್ ಪ್ಲೇಸ್. ಏರು ಈ ವಿಡಿಯೋ ತೂವೊಂದುಲ್ಲಾರು ಮಾತೆರ್ಲ ವಿಸಿಟ್ ಮನ್ಪುಲೆ ಗೈಸ್. ತೂಲೆ ಎಂಚ ಉಂಡು ಪ್ಲೇಸ್ ಮಾತ.
ಗೈಸ್ ತೋನಿಪ್ಪರು ಜೋಕ್ಲು ಮಸ್ತ್ ಖುಷಿಲ್ಲೇರು. ಇನಿ ಶಾಲೆಗೆ ರಜೆ ಕೊರ್ನೆಕ್ ಸಾರ್ಥಕ ಅಂದ್ ಪನೊಲಿ ಅತ್ತಿ. ಬರ್ಸಾಗಂದ ರಜೆ ಕೊರ್ಪುನ ಆಂಡ ಜೋಕ್ಲು ಇಪ್ಪುನ ಬೊಲ್ಲಡಿ. ಫಾಲ್ಸದ ಮಿತ್ತ ಸೈಡ್ ಉಲ್ಲ ಎಂಕ್ಲು ತೋನಿಪ್ಪರು. ಫಾಲ್ಸ್ ಅಲ್ಲಿ ನೀರು ಬೂರ್ನು ಗಾಯ್ಸ್, ತುಲೆ ತಿರ್ತು ಗುಂಡಿಗೆ ಬೂರ್ನ ನೀರು. ತೋನಿಪ್ಪರು ಗಾಯ್ಸ್, ಒಂದು ಬಾರಿ ದೂರಡು ಎಕಡೆಂತ ತೊಜ್ಪೈನ ಅವು ಆತ್ ದೂರಡ್ದು ಕಲ್ಲದ ನಡೂಟೆ ನೀರು ಬತ್ತದು ನೆಟೆ ಜಪ್ಪುಂಡು ಗಾಯ್ಸ್. ಒಂದು ಫಾಲ್ಸ್, ಈ ಫಾಲ್ಸ್ಗೆ ಅರ್ಬಿಂದು ಪುದರ್. ಅರ್ಬಿ ಬಂಡ ಮಿತ್ತಿರ್ದು ನೀರು ಬೂರ್ನ ಒಂಜಿ ಕಾನ್ಸೆಪ್ಟ್ಗೆ ಅರ್ಬಿಂದು ಪನ್ಪೆರು. ಅಂಚಾರ್ದಾರ ಈ ಪ್ಲೇಸ್ಗೆ ಅರ್ಬಿ ಅರ್ಬಿ ಫಾಲ್ಸ್ ಅಂದೇ ಒಂಜಿ ಪ್ರಸಿದ್ಧಿ ಆತಂಡು ಈ ಪ್ಲೇಸ್. ತೋನಿಪ್ಪರು ಗಾಯ್ಸ್. ಗಾಯ್ಸ್ ಒಂದು ತೋನಿಪ್ಪರು ಒಂದು ಅರ್ಬಿ ಫಾಲ್ಸ್. ಅರ್ಬಿ ಫಾಲ್ಸ್ the ತಿರ್ತು ಸೈಡ್ ಇರ್ದು ತೂನಾಗ ಈತ ಸೋಕು ನೀರು ಬೂರ್ನ ತೋಜುಂಡು. ತೂಯರತ ಗೈಸ್ ಇಂತ ಅರ್ಬಿ ಫಾಲ್ಸ್ the trekking. ಒಂದು ಬೆಳ್ತಂಗಡಿ ಹಿಡ್ದು ಖಾಲಿ ಐನೇ ಕಿಲೋಮೀಟರ್ ದೂರ ಇಪ್ಪುನ. ಐನೇರ್ದ ಬೊಕ್ಕ ಒಂಜಿ ಪತ್ತು ನಿಮಿಷದ ಆತ್ ಟ್ರೆಕ್ಕಿಂಗ್ ಉಂಡು. ಐನೇರ್ದ ಬೊಕ್ಕ ಆತ್ ಶೋಕ್ದ ಒಂಜಿ ಅರ್ಬಿನ ತೂವರು. ಅರ್ಬಿ ಪಂಡ ಒಂಜಿ ಮಿತ್ತರ್ದು ನೀರು ಬೂರ್ನ ಕಾನ್ಸೆಪ್ಟ್ಗ್ ಅರ್ಬಿಂದು ಪನ್ಪೆರ್. ಅಂಚಾರ್ದಾರ ಆ ಒಂಜಿ ಪ್ಲೇಸ್ಗ್ ಅರ್ಬಿ ಫಾಲ್ಸ್ ಇಂದೇ ಪುದರ್ ಅದು ಪ್ರಸಿದ್ಧಿ ಆತುಂಡು. ಅಂಚಾರ್ದಾರ ಏರ್ ಮಾತ ಈ ಪ್ಲೇಸ್ಗ್ ಬರ್ಪರು ಬಲೆ. ಅಂಚನೆ ಈ ಪ್ಲೇಸ್ಗ್ ಪೂರ ವಿಜಿ ಇಂಚಿನ ಪ್ಲೇಸ್ಗ್ ಪೂರ ವಿಸಿಟ್ ಮನ್ಪುಲೆ, ಇಂಚಿನ ನೇಚರ್ ದೊಟ್ಟಿಗೆ ಒಟ್ಟಿಗೆ ಬೆರೆಲೆ. ಅಂಚನೆ ಈ ವಿಡಿಯೋ ತೂಯಿನೆಕ್ ಮಸ್ತ್ thanks ಮಾತೆರೆಗ್ಲ. ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ.
ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ.